ಇದ್ರ ಜೊತೆ ಇನ್ನೊಂದು ಕಲೆ ಕಲ್ತಿದ್ದೆ. ಏನಂತ ಹೇಳಿದ್ರೆ, ಎಕ್ಕದ ಹೂವು ಅಂತ ಬರುತ್ತಲ್ಲ, ಆ ಎಕ್ಕದ ಹೂವನ ತಂದ್ಬಿಟ್ಟು ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು, ಆ ಹೂವದ್ದು ಮೇಲೆ ಎಲೆ ತೆಗೆದ್ಬಿಟ್ಟು ಒಳಗಡೆ ಒಂದು ಹೂವು ಬರುತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ಹಾರ ಮಾಡೋದು. ಇಲ್ಲಾಂದರೆ ಫೈರ್ ಕತೆ ಎಲ್ಲಿಗೆ ಬಂತು, ಏನಾಯಿತು ಅಂತ ಎದೆ ಡಗಡಗ ಅಂತ ಇರ್ತೈತೆ. ಅಯ್ಯೋ ಏನಾದ್ರು ಆಗ್ಬಿಟ್ರೆ, ಇಲ್ಲಾಂದ್ರೆ ಯಾವ್ದಾದ್ರು ಹುಡುಗರು ಬಂದು ಚೆಲ್ಬಿಟ್ರೆ ಅದೊಂದು ಭಯ ಇರುತ್ತೆ. ಅದಕ್ಕೋಸ್ಕರ ಹೋಗಿ ಹೋಗಿ ನೋಡ್ತಾ ಇರಬೇಕು.
ಹ್ಞೂ ಎಲ್ಲೋ ನಿದ್ದೆ ಕಣ್ಣಲ್ಲಿ ಮಾಡ್ಬಿಟ್ಟಿದ್ದೀರಾ ಹಿಂಗೆ ಡಬ್ಬ ಡಬ್ಬ ಕಡೆ ಚುಚ್ಕೊಂಡು.
ನಾನಾ?
ನೋಡಿ,
ಅದು ಚೆನ್ನಾಗಿ ಬಂದಿಲ್ಲ, ನಾನು ಮಾಡೋದಲ್ಲ ಅದು. ಕೆಲವೊಂದು ಬೀಡನ್ನ ಸರಿ ಮಾಡೋಕ್ಕಾಗಲಿಲ್ಲ, ಹಂಗೆ ಬೆಳಗ್ಬಿಟ್ಟೆ.
ಹಾಂ.
ಯಾವ ಸರಿಯಾಗಿದ್ದಾವಲ್ಲ ಅವೆಲ್ಲ ರೌಂಡ್ ರೌಂಡ್ಗಿದಾವೆ ನೋಡಿ ಫುಲ್ಲು, ಅದು ನಾನು ಮಾಡಿರೋದು. ಯಾವ ಹಾಯ್ ಹಲೋ ಗುಡ್ ಮಾರ್ನಿಂಗ್. ಇವತ್ತು ತೊಂಬತ್ತಾರನೇ ದಿನದ vlog. ಸೊ ಇವತ್ತು ಫೈರಿಂಗ್ದು ಸ್ವಲ್ಪ ಹಾಕಿ ಹೊರಗಡೆ ಬಂದಿದ್ದೀನಿ. ಇವಾಗ ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ. ಸೊ ಅದಕ್ಕೆ ಎದ್ದಿದ್ದು ಲೇಟು, ಯಾಕಂದರೆ ನಿನ್ನೆ ಎಲ್ಲ ಓಡಾಡ್ಕೊಂಡು ಬಂದು ಕೆಲಸಗಳು ಮಾಡಿ ನೈಟ್ ಮಲಗೋ ಹೊತ್ತಿಗೆ ಲೇಟ್ ಆಯಿತು, ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡಿ. ಸೊ ನಿನ್ನೆ ಬರೋವಾಗ ಐಬ್ರೋ ಮಾಡಿಸ್ಕೊಂಡು ಬಂದಿದ್ದೆ. ತುಂಬ ಏರ್ಸು ಜಾಸ್ತಿ ಬಂದಿರ್ತಿತ್ತು, ಯಾಕಂದರೆ ತಿಕ್ನೆಸ್ ಜಾಸ್ತಿ ಇದೆ ನನಗೆ ಇದು ಐಬ್ರೋಸು. ಸೊ ಬೆಳವಣಿಗೆ ಬೇಗ ಆಗಿಬಿಡುತ್ತೆ. ಅವರು ಕರೆದಿದ್ರು ನನ್ನ ಫ್ರೆಂಡು ಬನ್ನಿ ಅಂತ. ಹಂಗೆ ನನ್ನ ಮಗ ನೋಡ್ಕೊಂಡು ಬಂದು ಬರಬೇಕಾದ್ರೆ ಒಂದು ಪಾರ್ಲರ್ ಕೆಲಸನೂ ಮುಗಿಸ್ಕೊಂಡು ಬಂದೆ. ಐಬ್ರೋಸ್ ಒಂದೇ ಮಾಡಿಸೋದು ಸದ್ಯಕ್ಕೆ, ಅದೊಂದು ಮಾಡಿಸ್ಕೊಂಡು ಮೂರು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ನಿನ್ನೆ ಓಡಾಡ್ಕೊಂಡು. ಬಂದಾದಮೇಲೆ ಕೂಡ ಸ್ವಲ್ಪ ಕ್ಲೇ ವರ್ಕ್ ಮಾಡಿ, ಬಟ್ಟೆ ವಾಶ್ ಮಾಡಿ, ಅಡುಗೆ ಮಾಡ್ಕೊಂಡು ತಿಂದು, ಮನೆ ಒರೆಸಿ ಎಲ್ಲ ಮಾಡೋಷ್ಟರಲ್ಲಿ ಲೇಟಾಯಿತು. ಕ್ಲಾಸಿಗೆ ಅಂತ ಒಂದಷ್ಟು ಪ್ರಿಪ್ರೇಷನ್ ಕೂಡ ಮಾಡ್ಕೋಬೇಕು ನಾನು, ಯಾಕಂದರೆ ಹಂಗೆ ಡೈರೆಕ್ಟ್ ಹೋಗ್ಬಿಟ್ಟು ನಾನು ಕ್ಲಾಸು ಸ್ಟಾರ್ಟ್ ಮಾಡೋಕ್ಕೆ ಕೂಡ ಆಗಲ್ಲ. ಸೊ ಅದರಿಂದ ಕೆಲವೊಂದು ಪಿನ್ಸ್ ಎಲ್ಲ ಕಟ್ ಮಾಡ್ಕೊಂಡಿರಬೇಕು, ಕೆಲವೊಂದು ಹಂಗೆ ಇರುತ್ತೆ. ಯಾಕಂದರೆ ಕ್ಲಾಸಿಗೆ ಯಾವುದೇ ಪ್ರಿಪ್ರೇಷನ್ ಮಾಡ್ಕೊಳ್ಳದೆ ಮಾಡೋಕ್ಕಾಗಲ್ಲ. ಸೊ ಒಂದಷ್ಟು ಪಿನ್ಸ್ ಎಲ್ಲ ಕಟ್ ಮಾಡ್ಕೋಬೇಕು. ಇವತ್ತು ಜುಮ್ಕಾ ಮೇಕಿಂಗ್ ಇದೆ, ಜುಮ್ಕಾ ಹೇಳ್ಕೊಡ್ತೀನಿ ಮತ್ತು ಸ್ಟಡ್ ಮೇಕಿಂಗ್ ಎಲ್ಲ ಹೇಳ್ಕೊಡ್ತಾಯಿದ್ದೀನಿ. ಅಯ್ಯೋ ಇದು ಹೋಗ್ತಿಲ್ಲ. ಆನ್ಲೈನ್ ಕ್ಲಾಸ್ ಮುಗೀತು. ಸೊ ಒಂದೂವರೆಯಿಂದ ಮೂರು ಗಂಟೆವರೆಗೂ ಆನ್ಲೈನ್ ಕ್ಲಾಸು ಡೈಲಿ ಇರುತ್ತೆ. ಇವಾಗ ಫೈರಿಂಗ್ ಹಾಕಿ ಬಂದಿದೆ, ಅದು ಏನಾಗಿದೆ ಕತೆ ಗೊತ್ತಿಲ್ಲ, ಒಂದೂವರೆ ಅವರಿಂದ ನೋಡಿಲ್ಲ, ಹೋಗ್ಬೇಕು ಇವಾಗ ನೋಡೋಕ್ಕೆ. ಮತ್ತು ಆನ್ಲೈನ್ ಕ್ಲಾಸಲ್ಲಿ ಏನು ಹೇಳ್ಕೊಟ್ಟೆ ಅಂತ ನೋಡಿ ತೋರಿಸ್ತೀನಿ ನೋಡಿ. ಇವತ್ತು ಹೇಳ್ಕೊಟ್ಟಿರೋದು ಇದೊಂದು ಸ್ಟಡ್ಡು, ಸ್ಟಡ್ಡಲ್ಲ ಇದು ಹ್ಯಾಂಗಿಂಗು, ಯಾಕಂದರೆ ಯು ಪಿನ್ ಇಲ್ಲಿ ಹಾಕಿದ್ದೀವಲ್ವ, ಹ್ಯಾಂಗಿಂಗ್ ಅಂತೀವಿ ಇದನ್ನು. ಸೊ ಇದು ಅಷ್ಟೇ ಜುಮ್ಕಾ ಹ್ಯಾಂಗಿಂಗ್ ಅಂತ ಹೇಳ್ತೀವಿ.
ಮತ್ತು ಇದು ಜುಮ್ಕಾ ವಿತ್ ಸ್ಟಡ್ ಅಂತ ಹೇಳ್ತೀವಿ. ಇದು ಫುಲ್ ಹ್ಯಾಂಡ್ಮೇಡು, ಯಾವುದಕ್ಕೂ ಏನು ಇದನ್ನು ಯೂಸ್ ಮಾಡಿಲ್ಲ. ಅಯ್ಯೋ, ಇದು ವೆಯ್ಟ್ ಇರೋದಕ್ಕೆ ಪಟ್ ಅಂತ ಕಿತ್ಕತು. ಅದೇನಾಗುತ್ತೆ ಅಂದರೆ ಎರಡು ಹಸಿ ಇದ್ದರೆ ಹಂಗೇನೆ ಆಗೋದು, ಒಂದು ಒಣಗಿದ್ದು ಒಂದು ಹಸಿ ಇರಬೇಕು ನಾವು ಮಾಡೋವಾಗ. ಬಟ್ ಇವ್ರಿಗೆ ಹೇಳ್ಕೊಡ್ಬೇಕಾದ್ರೆ ಏನು ಮಾಡಬೇಕು, ಹಸಿದೇ ಹೇಳ್ಕೊಡ್ಬೇಕಾಗತ್ತೆ. ಯಾಕಂದರೆ ನಾವು ಒಣಗಿದ್ದನ್ನ ಹೋಗ್ಬಿಟ್ಟು ಅವ್ರಿಗೆ ತೋರಿಸಿದ್ರೆ ಇದೇನಪ್ಪ ಇದು ಅಂತ ಡೌಟ್ ಬಂದ್ಬಿಡುತ್ತೆ ಅವ್ರಿಗೆ. ಆದ್ದರಿಂದ ಇದೊಂದು ಹಾಕ್ತೀನಿ ಇವಾಗ, ಯಾಕಂದರೆ ಇನ್ನೂ ಹಸಿ ಇದೆಯಲ್ಲ ಹಾಕ್ಬೋದು. ಸೊ ಇನ್ನೊಂದಷ್ಟು ಇಂಪ್ರೆಷನ್ಸ್ ಎಲ್ಲ ತೆಗೆದೆ, ಇವಾಗಂತೂ ಮಾಡೋಕ್ಕೆ ಟೈಮ್ ಇಲ್ಲ. ಇರೋ ಪೊಸಿಷನಲ್ಲಿ ಅಲ್ಲಿ ಏನಾಗಿದೆ ಹೋಗಿ ನೋಡ್ಕೊಬರ್ಬೇಕು ಫೈರ್ದು. ಫೈರಿಂಗ್ ನೋಡ್ಕೊಂಡು ಬಂದೆ. ಸೊ ಫೈಯರ್ ಆಗ್ತಿದೆ. ಇವಾಗ ಏನಾದ್ರು ಬೆಡ್ ಮೇಲೆ ಹೋಗಿ ಮಲ್ಕೊಳಕ್ಕೆ ಹೋಗ್ಬಿಟ್ರೆ ಫೈಯರ್ ಕತೆ ಮುಗಿತೈತೆ. ಆಮೇಲೆ ಮಳೆ ಬಂದರೆ ಕರೆಕ್ಟಾಗಿ ಡೈರೆಕ್ಟು ಮಳೆ ಒಂದು ಬಾಂಡ್ಲಿಗೆ ಬೀಳೋ ಥರ ಐತೆ. ಮತ್ತು ಅಲ್ಲಿ ಹಾಕಿರೋ ಬಟ್ಟೆಗಳು ಅಷ್ಟೇ, ಮೇಲೆ ಹಾಕಿದ್ದೀನಲ್ಲ ಆ ಬಟ್ಟೆಗಳು ನೆಂದೋಗ್ಬಿಡುತ್ತೆ. ಆಮೇಲೆ ಸೈಡಿಗೆ ತಳ್ಳಿದ್ದೀನಿ, ಯಾಕಂದರೆ ಧೂಳು ಅಲ್ಲೆಲ್ಲ ಮಸಿ ಏನಾದರೂ ಆಗಿಬಿಟ್ರೆ ಅಂತ. ಸ್ವಲ್ಪ ಗಾಳಿಗೆಲ್ಲ ಬಂದರೆ ಧೂಳೆಲ್ಲ ಕೂರುತ್ತೆ ಅಲ್ಲಿ. ಕೂರೋದ್ರಿಂದ ಸ್ವಲ್ಪ ಏನಾದ್ರು ಬಟ್ಟೆಗೆ ಎಫೆಕ್ಟ್ ಆಗಬಾರ್ದು ಅಂತ ಸ್ವಲ್ಪ ಆ ಕಡೆ ತಳ್ಳಿಬಿಟ್ಟು ಈ ಕಡೆ ಫೈಯರ್ ಹಾಕಿದ್ದೀನಿ. ಸಾಯಂಕಾಲದ ಕತೆ ಏನಾಗುತ್ತೋ ಗೊತ್ತಿಲ್ಲ ಇಲ್ಲಿ ಬಂದಾದ್ಮೇಲೆ. ಸೊ ಅಷ್ಟರಲ್ಲಿ ಗೇಟ್ ಹತ್ರ ಎಲ್ಲ ಧೂಳು ಏನಾದರೂ ಆಗಿದ್ರೆ ಗುಡಿಸ್ಬಿಡ್ತೀನಿ, ಎಲ್ಲನೂ ಗುಡಿಸಿ ಕ್ಲೀನ್ ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ಬೆಡ್ ಮೇಲೆ ಹೋಗಲ್ಲ ರೆಸ್ಟ್ ಮಾಡೋಕ್ಕೆ. ಇವಾಗ ಏನು ಕಷ್ಟ ಆದರೂ ಫೈಯರ್ ಹಾಕಿದ್ದಿನ ನಾನು ಅದಕ್ಕೋಸ್ಕರ ಹೋಗಲ್ಲ ಒಂದು. ಮತ್ತು ಫೈಯರ್ ಏನಾಗಿದೆ ಅಂತ ಪದೇ ಪದೇ ಹೋಗಿ ನೋಡಬೇಕು ನಾನು. ಇಲ್ಲಾಂದರೆ ಫೈಯರ್ ಕತೆ ಎಲ್ಲಿಗೆ ಬಂತು ಏನಾಯಿತು ಅಂತ ಎದೆ ಡಗಡಗ ಅಂತ ಇರ್ತೈತೆ. ಅಯ್ಯೋ ಏನಾದ್ರು ಆಗಿಬಿಟ್ರೆ, ಇಲ್ಲಾಂದರೆ ಯಾವ್ದಾದ್ರು ಹುಡುಗರು ಬಂದು ಚೆಲ್ಬಿಟ್ರೆ ಅದೊಂದು ಭಯ ಇರುತ್ತೆ. ಅದಕ್ಕೋಸ್ಕರ ಹೋಗಿ ಹೋಗಿ ನೋಡ್ತಾ ಇರಬೇಕು. ಇಷ್ಟು ದಿನ ಯಾವ ಫೈಯರು ಆಗ್ತಿರ್ಲಿಲ್ಲ, ಓನರು ಏನು ಅಂತ ಇರಲಿಲ್ಲ. ಯಾಕಂದರೆ ಹುಷಾರಿರಲಿಲ್ಲ ಒಂದಷ್ಟು ದಿನ, ಹಾಗೆ ಕತೆನ ಕಳೆದೋಯ್ತು. ನಾನು ಕೆಲಸನೇ ಮಾಡ್ತಾಯಿರಲಿಲ್ಲ, ಯಾಕಂದರೆ ಅದಕ್ಕೋಸ್ಕರ ಒಂದಷ್ಟು ದಿನ ಗ್ಯಾಪ್ ಇರೋದ್ರಿಂದ ಸುಮ್ಮನೆ ಇದ್ದರು. ಇವಾಗ ಫೈಯರ್ ಹಾಕಿದ್ದೀನಲ್ವ, ಆ ಧೂಳು ಗೀಳು ನೋಡಿದ್ರೆ ಇನ್ನು ಅದೊಂದು ಕತೆ. ಆ ಧೂಳು ಕಾಣೋಕೆ ಮುಂಚೆನೇ ಕ್ಲೀನ್ ಮಾಡಿಬಿಟ್ಟು ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರೋದು ಆಸೆ. ಹೆಂಗೋ ಗೋಣೆ ಕತ್ತಾರೆ, ಗೋಣೆ ಕಳಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ. ನಾನು ಇದು ಬಿಟ್ಟು ಫೈಯರ್ ಬಿಟ್ಟು ನಾನು ಟೆರಕೋಟ ಬಿಟ್ಟರೆ ಬೇರೆ ವರ್ಕೇ ಗೊತ್ತಿಲ್ಲ, ಏನು ಮಾಡ್ಬೇಕು ನಾನು ತಾನೇ, ಲೈಫ್ ನಡಿಬೇಕಲ್ಲ. ಸೊ ಕಷ್ಟ ಮತ್ತು ಅನ್ಸ್ಕೊಳ್ಳೋದ್ರ ಮಧ್ಯೆ ಬದುಕಬೇಕಷ್ಟೆ. ಜೋಳ ಬೇಯಿಸೋಕೆ ಹಾಕ್ತಾಯಿದ್ದೀನಿ. ಸೊ ನನ್ನ ಫೇವ್ರೇಟು ಜೋಳ. ಇವತ್ತು ಬೆಳಿಗ್ಗೆ ಟಿಫನ್ಗೆ ಏನು ಮಾಡಿದೆ ಅಂದರೆ, ಸೊ ಕೇಳಿದ್ರೆ ಆಶ್ಚರ್ಯ ಆಗಬೇಕು. ಎರಡು ದಿನದ ಹಿಂದೆ ನಿಜವಾಗ್ಲೂ ಟೊಮೊಟೊ ಗೊಜ್ಜು ಹಂಗೆ ಇತ್ತು, ಬಟ್ ಬಿಸಿ ಮಾಡಿಟ್ಟಿದ್ದೆ, ಚೆನ್ನಾಗಿತ್ತು. ಸೊ ಅದನ್ನು ಏನು ಮಾಡಿದೆ ಅಂದರೆ, ಟೊಮೊಟೊ ಗೊಜ್ಜು ತಿನ್ನೋಕೆ ಇಷ್ಟ ಇರಲಿಲ್ಲ. ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಇವತ್ತು ಬೆಳಿಗ್ಗೆ ಹೆಂಗೂ ಹತ್ತುವರೆಗೆ ಎದ್ಬಿಟ್ಟಿದ್ದೀನಿ. ಇವತ್ತು ಏನು ಮಾಡಬೇಕು ನೆಕ್ಸ್ಟ್ ಅನ್ನೋದು ಗೊತ್ತಾಗಲಿಲ್ಲ. ಹನ್ನೊಂದು ಗಂಟೆ ಹನ್ನೊಂದು ಕಾಲು ಅಡುಗೆ ಮನೆಗೆ ಬಂದಾಗ ನಾನು ಆಮೇಲೆ ಏನು ಮಾಡಿದೆ, ಟೊಮೊಟೊ ಗೊಜ್ಜನ್ನ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದ್ಸೋಕ್ಕಿಟ್ಟೆ. ಕುದ್ಸೋಕ್ಕಿಟ್ಬಿಟ್ಟು ರವೆ ತರೋಣ ಅಂತ ಕೀ ತಗೊಂಡು ಹೊರಟೆ. ನಾನು ಹೋಗಿ ಗೇಟ್ ಕೀ ತೆಗೆದು ಗಾಡಿ ಆನ್ ಮಾಡ್ಕೊಂಡು ಹೋಗಿ ಗಾಡಿ ಅಟ್ಯಾಚ್ ಮಾಡ್ಕೊಂಡು ಆಚೆ ಹೋಗ್ತಾರೋ ಹೊತ್ತಿಗೆ ಲೇಟ್ ಆಗ್ತಿತ್ತು. ಸೊ ಅಷ್ಟರಲ್ಲಿ ನಂಗೆ ಸಾಂಬಾರು ಕೊಡೋಕೆ ಬರ್ತಾರಲ್ಲ, ಅವರೊಬ್ರು ಬಂದ್ರಲ್ವ, ಅವ್ರ ಕೈಲೇ ತರಿಸ್ಕೊಬಿಟ್ಟೆ ರವೆನೂ ಮತ್ತು ಒಂದು ಮೊಸರು ಪ್ಯಾಕೆಟ್ ತೊಗೊಂಡು ಬನ್ನಿ ಅಂತ. ಸೊ ಅವ್ರು ಮೊಸರು ಪ್ಯಾಕೆಟ್ ಜೊತೆಗೆ ರವೆ ತಗೊಂಡು ಬಂದು ಕೊಟ್ಟರು. ಸೊ ಏನು ಮಾಡಿದೆ, ರವೆ ಉಟ್ಬಿಟ್ಟು ಉಪ್ಪಿಟ್ಟು ಮಾಡಿದೆ. ಸೊ ಉಪ್ಪಿಟ್ಟು ರೆಡಿ ಆಯಿತು, ತಿಂದೆ. ಅದು ತಿನ್ನೋ ಹೊತ್ತಿಗೆ ಹನ್ನೆರಡುವರೆ ಆಗಿಬಿಟ್ಟಿದೆ. ಸೊ ತಿಂದಾದ್ಮೇಲೆ ಒಂದು ಕ್ಲೇ ಕೇಳಿದರು ಒಬ್ಬರು.
ನನ್ನ ಸ್ಟೂಡೆಂಟೇ ಕ್ಲೇ ಕೇಳಿದರು. ಸೊ ಕೊಡೋಣ ಅಂತ ಪಾರ್ಸೆಲ್ ಮಾಡೋಕ್ಕೆ ಟೈಮ್ ಆಗೋಯ್ತು. ಯಾಕಂದರೆ ಒಂದು ಗಂಟೆ ಒಳಗಡೆ ನಾನು ಕೊರಿಯರ್ ಹಾಕಬೇಕು ಪೋಸ್ಟ್ ಆಫೀಸಲ್ಲಿ ಆಗಾದರೆ. ನಾನು ನಾರ್ಮಲ್ ಕೊರಿಯರ್ಗೆಲ್ಲ ಕೊಡೋಲ್ಲ, ಪ್ರೊಫೆಷ್ನಲ್ ಕೊರಿಯರ್ ಕೊಟ್ಟರೆ ರೇಟ್ ಜಾಸ್ತಿ ಆಗುತ್ತೆ ನನಗೆ. ಅದರಿಂದ ಸುಮ್ಮನೆ ಇದರೊಳಗೆ ಪೋಸ್ಟ್ ಆಫೀಸಲ್ಲೇ ಕಳ್ಸೋದು ನಾನು. ಸೊ ಒಂದು ಗಂಟೆ ಒಳಗಡೆ ನಾನು ಕೊಟ್ಟಿಲ್ಲ ಅಂದರೆ ಅವರು ತಗೊಳ್ಳಲ್ಲ ಕಳ್ಸೋದಕ್ಕೆ. ಅದಕ್ಕೋಸ್ಕರ ಲೇಟ್ ಆಗಿಬಿಡ್ತು ಅಂತ ಇವತ್ತು ಹಾಕಿಲ್ಲ, ನಾಳೆ ಹಾಕೋಣ ಅಂತ ಸುಮ್ಮನೆ ಆಗಿದ್ದೀನಿ. ಸೊ ಕ್ಲೇ ನಾನು ಕೆಲವೊಬ್ರಿಗೆ ಕೊಡ್ತಾಯಿದ್ದೀನಿ. ಕ್ಲೇ ಒಂದು ಸೇಲ್ ಮಾಡ್ತೀನಿ, ಯಾಕಂದರೆ ಬೇರೆದೆಲ್ಲ ಐಟಮ್ಸ್ಗಳು ಕೊಡೋದಕ್ಕೆ ಕಷ್ಟ ಆಗುತ್ತೆ ನನಗೆ. ಇವಾಗ ಎಲ್ಲ ಐಟಮ್ನು ತಂದು ಒಂದು ಕಡೆ ನಾನು ಪ್ಯಾಕ್ ಮಾಡಿ ಕಳ್ಸೋದಕ್ಕೆ ಕಷ್ಟ ಆಗುತ್ತೆ. ಒಂದು ಒಂದೇ ಒಂದು ರೀಸನ್ನಿಂದ ನಾನು ಕಳ್ಸಲ್ಲ. ಜಸ್ಟು ಕ್ಲೇ ಮಾತ್ರ ನನ್ನ ಹತ್ರ ಸ್ಟಾಕ್ ಇರುತ್ತೆ, ಬೇಕು ಅನ್ನೋರು ಕೊಡ್ತೀನಿ ಅಷ್ಟೇ. ಕೆ ಜಿ ನೂರೈವತ್ತಾಗುತ್ತೆ, ಮತ್ತು ಕೊರಿಯರ್ ಚಾರ್ಜಸ್ ನಿಮ್ಮದೇ ಇರುತ್ತೆ. ಸೊ ಎಷ್ಟೊಂದು ಜನ ಹಂಗೆ ಮಾಡಿ ತೊಗೊಂಡಿದ್ದಾರೆ ನನ್ನ ಹತ್ರ. ಸಾಂಬಾರು ತಂದು ಕೊಟ್ಟಿದ್ದಾರೆ, ನುಗ್ಗೆಕಾಯಿ ಸಾಂಬಾರು, ಚೆನ್ನಾಗಿದೆ ಟೇಸ್ಟ್. ಮುದ್ದೆ ಮಾಡ್ಕೊತೀನಿ ಇವಾಗ ಅದಕ್ಕೆ. ವೆಯ್ಟ್ ಚೆಕ್ ಮಾಡಿಬಿಟ್ಟು ಎರಡು ಕೆ ಜಿ ಮಣ್ಣು ಹಾಕಿದ್ದೀನಿ ಇದ್ರೊಳಗಡೆ. ಸೊ ವೆಯ್ಟ್ ಮಿಷಿನ್ ಯಾವಾಗ ತಗೊಂಡೆ ಅಂತ ಹೇಳಿದ್ರೆ ಇದ್ರದ್ದು ಒಂದು ಕತೆ ಇದೆ. ಈ ಮಿಷಿನ್ ತಗೊಂಡಿದ್ದು ನಾನು ಹೂವು ಸೇಲ್ ಮಾಡ್ತಾಯಿದ್ದೆ ಯಾವಾಗ ಅಂತ ಹೇಳಿದರೆ, ಅಪಾರ್ಟ್ಮೆಂಟಲ್ಲಿ ಇರೋ ಟೈಮಲ್ಲಿ ನನಗೂ ಖರ್ಚು ವೆಚ್ಚಗಳಿರ್ತವೆ, ನನಗೂ ಮೆಡಿಕಲ್ದು ಐಟಮ್ಸ್ ಅದು ಇದು ತೊಗೋಬೇಕಾಗುತ್ತೆ ಅಂತೇಳಿ ಕೆಲವೊಂದು ಐಟಮ್ಸ್ ತೊಗೋಬೇಕು ಅಂತ ಹೇಳಿ ನಾನು ಇದನ್ನು ಮಾಡ್ತಾಯಿದ್ದಿದ್ದು. ಫ್ಲವರ್ನೆಲ್ಲ ತರಿಸ್ಕೊಬಿಡ್ತಾಯಿದ್ದೆ, ಹೂವು ಮಾರ್ಕೆಟಿಂದ ನಮ್ಮ ಅಣ್ಣನ ಕೈಲಿ ತರ್ಸ್ಕೊತಾ ಇದ್ದೆ. ತರಿಸ್ಕೊಂಡು ಪ್ರತಿ ಮನೆಗೂ ಹೂವು ಹಾಕಕ್ಕೆ ಹೋಗ್ತಾಯಿದ್ದೆ, ಹೂವು ಕಟ್ಬಿಟ್ಟು. ಅಂದರೆ ವಾರದ ದಿನ ಎಷ್ಟೆಷ್ಟು ಹೂವು ಬೇಕು ಅಂತ ಕೇಳ್ಕೊಂಡು ಅಷ್ಟಷ್ಟು ಹೂವನ್ನ ನಾನು ಕೈಯಲ್ಲಿ ಕಟ್ತಾಯಿದ್ದೆ. ಕಟ್ಬಿಟ್ಟು ಹೋಗ್ಬಿಟ್ಟು ಹಾಕ್ತಾಯಿದ್ದಿದ್ದು. ಮತ್ತು ಬಿಡಿ ಹೂವನ್ನೆಲ್ಲ ಕೇಳ್ತಾಯಿದ್ರು. ಪ್ರತಿಯೊಂದು ಅಪಾರ್ಟ್ಮೆಂಟ್ಗೂ ಹೋಗಿ ಹಾಕೋಕ್ಕೆ ಕಷ್ಟ ಆಗ್ತಾಯಿತ್ತು. ಯಾಕಂದರೆ ಅವಾಗ ಈ ಥರ ವೀಲ್ ಚೇರ್ ಬೈಕು ಇದೆಲ್ಲ ಏನೂ ಇರಲಿಲ್ಲ, ನಾರ್ಮಲ್ ವೀಲ್ ಚೇರು. ನಾನು ಒಂದು ಸಾರಿ ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಹಳೆ ವೀಲ್ ಚೇರ್ ಸೈಡಲ್ಲಿ ನಿಲ್ಲಿಸಿದ್ದೀನಿ ನೋಡಿ ಅಂತ. ಅದು ಒಳ್ಳೆ ತೊಟ್ಲು ಥರ ಇರ್ತಿತ್ತು, ಒಳಗಡೆ ಹಾಕೊಂಡೆ ನಾನು ವೆಯ್ಟ್ ಇರೋದಕ್ಕೂ ಅದಕ್ಕೂ ತೊಟ್ಲಲ್ಲಿ ತೂಗ್ದಂಗೆ ಆಗ್ತಾಯಿತ್ತು ಒಂದೊಂದು ಸಾರಿ. ಆ ವೀಲ್ ಚೇರ್ ಅಷ್ಟು ಸೂಟೇಬಲ್ ಇರ್ತಾ ಇರಲಿಲ್ಲ. ಕೆಲವೊಂದು ಸಾರಿ ಪುಟ್ರೆಸ್ಟ್ ಎಲ್ಲ ಕೆಳಗಡೆ ಬಂದುಬಿಡ್ತಾಯಿತ್ತು, ಅದನ್ನೆಲ್ಲ ಟೈಟ್ ಮಾಡ್ಕೋಬೇಕಾಗಿತ್ತು. ಸೊ ಅಂಥ ವೀಲ್ ಚೇರ್ ಇರ್ತಾಯಿದ್ದು, ತಳ್ಳೋಕ್ಕೆ ಕಷ್ಟ ಆಗ್ತಿತ್ತು ಆ ವೀಲ್ ಚೇರ್ನ. ಸೊ ಅಂಥ ಟೈಮಲ್ಲೂ ನಾನು ಹೂವನ್ನೆಲ್ಲ ಪ್ರತಿ ಮನೆಗೂ ಹೋಗಿ ವಾರ ವಾರಕ್ಕೆ ನಾನು ಏನು ಮಾಡ್ತಿದ್ದೆ ಅಂದರೆ, ಅವನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಬ್ರಿಗೇಡ್ ಪನೋರಮ ಒಂದು ಗ್ರೂಪ್ ಇರ್ತಾಯಿತ್ತು. ಆ ಗ್ರೂಪಲ್ಲಿ ಹೋಗ್ಬಿಟ್ಟು ಹೀಗೆ ಫ್ಲವರ್ ಸೇಲ್ ಮಾಡ್ತಾಯಿದ್ದೀನಿ ಅಂತ ಬೇರೆಯವ್ರು ನನ್ನ ಫ್ರೆಂಡ್ ಕಡೆಯಿಂದ ಹಾಕ್ಸಿ ಅಲ್ಲಿಂದ ಕೆಲವೊಬ್ಬರು ಕಾಂಟ್ಯಾಕ್ಟ್ ಮಾಡಿಸ್ಕೊಂಡು ನಮ್ಮ ಬ್ಲಾಕಲ್ಲಿರೋರ್ಗೂ ಕೆಲವೊಬ್ರಿಗೆ ನಾನು ಹೋಗಿ ಹಾಕ್ತಾಯಿದ್ದೆ ಲಿಫ್ಟಲ್ಲಿ ಹೋಗ್ಬಿಟ್ಟು. ಬಟ್ ಎ ಬಿ ಬ್ಲಾಕಿಗೆ ಹೋಗ್ಬೇಕು ಅಂದರೆ ಕಷ್ಟ ಆಗ್ತಿತ್ತು, ಯಾಕಂದರೆ ನಮ್ಮದು ಇ ಬ್ಲಾಕು, ಇ ಬ್ಲಾಕಿಂದ ಹೋಗಬೇಕು ಅಂದರೆ ಕನೆಕ್ಟ್ ಇರಲಿಲ್ಲ ಅಲ್ಲಿ. ಸೊ ಕೆಳಗಡೆ ಗ್ರೌಂಡ್ ಫ್ಲೋರ್ ಬಂದು ಒಂದು ಅಷ್ಟು ದೂರ ತಳ್ಕೊಂಡೋಗಿ ಅಲ್ಲೋಗಿ ಲಿಫ್ಟ್ ಚೇಂಜ್ ಮಾಡಿ ಎಲ್ಲ ಮಾಡೋ ಹೊತ್ತಿಗೆ ಕಷ್ಟ ಆಗ್ತಿತ್ತು. ಸೊ ಹಂಗೂ ಹೋಗಿ ನಾನು ಹೂವನ್ನೆಲ್ಲ ಹಾಕ್ತಾಯಿದ್ದಿದ್ದು. ಬಟ್ ಅದೊಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಅವಾಗ ತಗೊಂಡ್ರೆ ಮಿಷಿನ್ ಇದು ಒಂದು ಟೂ ಇಯರ್ಸ್ ಮೇಲೆ ಆಯಿತು ಅನಿಸುತ್ತೆ, ಟೂ ತ್ರೀ ಇಯರ್ಸ್ ಆಗಿರಬೇಕು. ಬಟ್ ಇವತ್ತು ಯೂಸ್ ಆಗ್ತಿದೆ ನನಗದು. ಸೊ ಏನಾದರೂ ವೆಯ್ಟ್ ಚೆಕ್ ಮಾಡಬೇಕು ಅಂದರೆ ಇವಾಗ ಮಣ್ಣು ಕಳಿಸ್ಬೇಕಲ್ವ ನನಗೆ, ವೆಯ್ಟ್ ಚೆಕ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಮತ್ತು ಏನಾದರೂ ನಾನು ಏನಾದರೂ ಅಲ್ಲಿಂದ ಇಲ್ಲಿಂದ ಏನಾದರೂ ತಂದಾಗ ವೆಯ್ಟ್ ಚೆಕ್ ಮಾಡ್ಕೊಳಕ್ಕಾಗುತ್ತೆ. ಅದನ್ನು ಹತ್ತು ಕೆ ಜಿ ಗಂಟ ವೆಯ್ಟ್ ಚೆಕ್ ಮಾಡ್ಬೋದು ಇದರಲ್ಲಿ. ಇದ್ರ ಜೊತೆ ಇನ್ನೊಂದು ಕಲೆ ಕಲ್ತಿದ್ದೆ, ಏನಂತ ಹೇಳಿದ್ರೆ ಎಕ್ಕದ ಹೂವು ಅಂತ ಬರುತ್ತಲ್ಲ, ಆ ಎಕ್ಕದ ಹೂವನ್ನ ತಂದ್ಬಿಟ್ಟು ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಆ ಹೂವದ್ದು ಮೇಲೆ ಎಲೆ ತೆಗೆದ್ಬಿಟ್ಟು ಒಳಗಡೆ ಒಂದು ಹೂವು ಬರುತ್ತಲ್ಲ ಅದನ್ನು ತೆಗೆದ್ಬಿಟ್ಟು ಹಾರ ಮಾಡೋದು. ಯಾವ ಟೈಮ್ ಅಂದರೆ ಗಣೇಶ ಹಬ್ಬ ಟೈಮಲ್ಲಿ ನಾನು ಆ ಹಾರ ಮಾಡ್ತಾಯಿದ್ದೆ. ಆ ವಾರ ತುಂಬ ಜನ ಕೇಳ್ತಾಯಿದ್ರು ನನಗೆ. ಸೊ ಮಾಡೋದಕ್ಕೆ ಕಷ್ಟ ಇರ್ತಾಯಿತ್ತು. ರೆಡ್ ಫ್ಲವರು ಅಂದರೆ ರೆಡ್ದು ಹೂವು ಒಂದು ರೋಜ್ ಹೂವನ್ನ ನಾನು ಮಧ್ಯದಲ್ಲಿ ಸೇರಿಸ್ಬಿಡ್ತಾಯಿದ್ದೆ. ಸೊ ಅದ್ರ ಮೇಲೆ ಒಂದು ಮೂರು ಎಳೆಯಲ್ಲಿ ನಾನು ಮಾಡ್ತಾಯಿದ್ದಿದ್ದು ಅದನ್ನು. ಅದು ಎಲ್ಲರೂ ಸಿಕ್ಕಿದ್ರೆ ಫೋಟೋ ಹಾಕ್ತೀನಿ, ಯಾಕಂದರೆ ತುಂಬ ವರ್ಷಗಳಾಯ್ತಲ್ಲ, ಅದೆಲ್ಲ ಫೋಟೋಸ್ ಡಿಲೀಟ್ ಆಗಿರ್ಬೋದು, ಫೋನ್ ಚೇಂಜ್ ಆಯ್ತಲ್ಲ ಅದರಿಂದ. ಸೊ ನೋಡ್ತೀನಿ, ನೋಡಿಬಿಟ್ಟು ಅದು ಸ್ಕ್ರೀನ್ ಮೇಲೆ ಬರುತ್ತೆ ಫೋಟೋ, ನೋಡ್ಕೊಳ್ಳಿ. ಆ ಥರ ಎಲ್ಲ ಮಾಡಿಬಿಟ್ಟು ಮಾರೋದು. ಆಮೇಲೆ ಅದ್ರ ಜೊತೆಗೆ ಇನ್ನೂ ಒಂದು ಮಾಡ್ತಾಯಿದ್ದೆ, ಏನಂದರೆ ಗರಿಕೆ ಗರಿಕೆ ತಗೊಂಡ್ಬಿಡೋದು. ಗರಿಕೆ ತಂದು ಅದು ಹಾರ ಮಾಡೋದು. ಹಾರ ಮಾಡಿದರೆ ಏನು ಮಾಡ್ತಿದ್ದೆ ಅಂದರೆ ಅದ್ರ ಮೇಲೆ ಗರಿಕೆ ಮೇಲ್ಗಡೆ ಒಂದೊಂದು ಇದನ್ನು ಹಾಕ್ತಾಯಿದ್ದೆ, ಸೇವಂತಿಗೆ ಹೂವು, ಅದ್ರ ಮೇಲೆ ರೋಜಾ ಹೂವು. ಅಂದರೆ ಎಷ್ಟು ಚೆನ್ನಾಗಿ ಹಾರ ಹಿಂಗೆ ಒಂದು ಚಂದ್ರಾಕಾರ ಟೈಪಲ್ಲಿ ಬರ್ತಾಯಿತ್ತು ಅಂದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು. ತುಂಬ ಜನ ಆರ್ಡ್ರ್ ಮಾಡ್ತಾಯಿದ್ರು ನನಗೆ. ಆವಾಗ ನಾನು ಮಲಗಿತ್ತವೆ, ನಿಜವಾಗ್ಲೂ ಹೇಳ್ತೀನಿ, ಈ ಥರ ಕೂತು ಮಾಡ್ತಾಯಿರಲಿಲ್ಲ ನಾನು. ಆವಾಗ ಅಷ್ಟು ಬ್ಯಾಕ್ ಪೇನು ಮಟ್ ಬಟ್ ಅಷ್ಟು ನಾನು ಇನ್ನೂ ಇದಾಗಿರಲಿಲ್ಲ, ಸ್ಟೇಬಲ್ ಇರ್ತಾ ಇರಲಿಲ್ಲ. ಇಷ್ಟು ಪೇನಿದ್ದು ಕೂರಲೇಬೇಕು ನಾನು, ನಾನು ಕೆಲಸ ಮಾಡಲೇಬೇಕು ಅನ್ನೋದಿರಲಿಲ್ಲ. ಬಟ್ ಕೆಲಸ ಮಾಡ್ತಿದ್ದೆ. ಹೆಂಗೆ ಮಾಡ್ತಿದ್ದೆ ಅಂದರೆ ಮಲ್ಕೊಂಡು ಮಾಡೋದು ಕೆಲಸ. ಮಲ್ಕೊಂಡು ಹಿಂಗೆ ಸೈಡಿಗೆ ಒಳ್ಕೊಬಿಟ್ಟು ಬೆಡ್ ಮೇಲೊಂದು ನ್ಯೂಸ್ ಪೇಪರ್ ಹಾಸಿ ನೀಟಾಗಿ ಅದ್ರ ಮೇಲೆಲ್ಲ ಕೆಲಸ ಮಾಡೋದು. ಆ ಥರ ಕೆಲಸ ಮಾಡೋದು. ಆಮೇಲೆ ಒಂದು ಚೇರ್ ಇಟ್ಕೊಬಿಟ್ಟು ಅದರೊಳಗಡೆ ದಾರ ಎಳ್ಕೊಬಿಟ್ಟು ಆ ದಾರದಲ್ಲಿ ಕೆಲಸ ಮಾಡೋದು. ಯಾಕಂದರೆ ಈ ಥರ ಹಿಂಗೆ ಶೇಪ್ ಬರಬೇಕು ಅಂದರೆ ಎಳೆ ದಾರನ ಟೈಟಿಗೆ ಇಟ್ಕೋಬೇಕು ಏನಾದರೂ ಒಂದು. ಸೊ ಅದಕ್ಕೆ ಚೇರ್ನ ಬೆಡ್ ಮೇಲೆ ಇಟ್ಕೊಬಿಟ್ಟು ಅಲ್ಲಿ ಒಂದು ದಾರ ಕಟ್ಟಿ ಎಳ್ಕಣ್ಣೋ ಥರ ಮಾಡ್ಕೊಂಡು ಸೈಡಿಗೆ ಒಳ್ಳಿ ನಾನು ಅಲ್ಲಿ ಕಟ್ಟೋದು ಹೂವನ, ಫ್ಲವರ್ಸ್ ಎಲ್ಲ ಕಟ್ಟೋದು. ಸೊ ಆ ಥರ ಎಲ್ಲ ಕಟ್ಬಿಟ್ಟು ಸೇಲ್ ಮಾಡ್ತಾಯಿದ್ದೆ. ತುಂಬ ಜನ ಇಷ್ಟಪಡ್ತಾಯಿದ್ರು, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಫ್ಲವರ್ಸ್ನೆಲ್ಲ ಅಂತ. ನಾನು ಯೂಟ್ಯೂಬಲ್ಲಿ ನೋಡೇ ಕಲ್ತಿದ್ದದೆಲ್ಲ. ಸೊ ಅವಾಗ ನಂಗೆ ಒಂದು ಸ್ವಲ್ಪ ದುಡ್ಡು ಬರ್ತಾಯಿದ್ದಿತ್ತು. ಆವಾಗ ಒಂಥರ ಖುಷಿ ಆಗೋದು ನನಗೆ, ಏನಂದರೆ ನೋಡಪ್ಪ ನನ್ನ ಕೈಯಲ್ಲಿ ಆಗದೆ ಇರೋಳು ನನಗೆ ಏನೋ ಒಂದು ಹೂವು ಕಟ್ಟೋದು ಏನೋ ಒಂದು ಮಾಡಿ ನಾನು ಒಂದಿಷ್ಟು ದುಡ್ಡು ಸಂಪಾದನೆ ಮಾಡ್ತಾಯಿದ್ದೀನಿ ಅಂತ. ಬಟ್ ಏನು ಅಂದರೆ ಒಂದು ಪ್ರಾಬ್ಲಮ್ಮು, ಫ್ಲವರ್ ತಂದ್ಕೊಡೋಕ್ಕೆ ತುಂಬ ಜನ ಕೇಳಿಬಿಡ್ತಾಯಿದ್ದೆ. ಆಮೇಲೆ ಆಮೇಲೆ ಯಾರೋ ತಂದ್ಕೊಡೋದು ಬಿಟ್ಬಿಟ್ರು. ಸೊ ನಾನು ಫ್ಲವರ್ ಮಾರೋದನ್ನು ಬಿಟ್ಬಿಟ್ಟೆ. ಏನು ಮಾಡೋದು ಏನಂದರೆ ಎಲ್ಲದಕ್ಕೂ ಸಪೋರ್ಟ್ ಮಾಡೋರು ಒಬ್ರು ಇರಬೇಕು. ಸಪೋರ್ಟ್ ಮಾಡೋರು ಇಲ್ಲದೇ ಇರೋವಾಗಲೇ ಕಷ್ಟ ಆಗುತ್ತೆ. ಸೊ ಆ ಲೈಫು ನಾನು ನೋಡಿದ್ದೀನಿ, ಯಾಕಂದರೆ ಎಲ್ಲ ಥರದ ಲೈಫು ನೋಡಿ ಎಷ್ಟೆಲ್ಲ ಕಷ್ಟದಲ್ಲೆಲ್ಲ ಅನುಭವಿಸಿ ಬಂದುಬಿಟ್ಟಿದ್ದೀನಿ. ಸೊ ಪ್ರತಿಯೊಂದು ನೆನಪಾದಾಗ ಅನಿಸುತ್ತೆ, ಅದಕ್ಕಿಂತ ಇವತ್ತು ತುಂಬ ಬೆಟರ್ ಆಗಿದ್ದೀನಿ, ನನ್ನ ಲೈಫ್ ಲೀಡ್ ಮಾಡ್ತಾಯಿದ್ದೀನಿ ಅಂತ ತುಂಬ ಖುಷಿಯಾಗುತ್ತೆ. ಸೊ ಈ ಟೆರಾಕೋಟ ಕಲ್ತಿದ್ದೊಂದು ನನ್ನ ಲೈಫಿಗೆ ತುಂಬ ಒಳ್ಳೆಯದಾಗ್ತಿದೆ.
ಅದು ಒಂದೇ. ಮತ್ತು ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದ ನಾನು ಏನು ಕೆಲಸ ಮಾಡ್ತೀನಿ, ನಾನು ಏನು ಲೈಫ್ ಲೀಡ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ಜನಗಳಿಗೆ ತಿಳಿಸ್ತಾ ಇದ್ದೀನಿ. ಸೊ ನನ್ನನ್ನು ನೋಡಿ ಇನ್ಸ್ಪೈರ್ ಆಗೋರು ಇದ್ದಾರೆ, ಅದೊಂದು ತುಂಬ ಖುಷಿಯಾಗುತ್ತೆ. ತುಂಬ ಜನ ಹೇಳ್ತಾರೆ, ಇಷ್ಟು ಕಷ್ಟದಲ್ಲಿದ್ದು ಕೆಲಸ ಮಾಡ್ಕೋತೀರಾ, ನಿಮ್ಮ ಬಗ್ಗೆ ನಂಗೆ ನಿಜವಾಗ್ಲೂ ಪ್ರೌಡ್ ಫೀಲ್ ಆಗುತ್ತೆ ಅಂತ. ಸೊ ತುಂಬ thanks ಎಲ್ರಿಗೂ. ನನ್ನ ಕೆಲಸ ನೋಡಿ ಅದ್ರ ಬಗ್ಗೆ ಹೇಳ್ತಿರಲ್ಲ, ಅವಾಗ ಅಷ್ಟೇ ಗೊತ್ತಾಗುತ್ತೆ ನಾನು ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೀನ, ಇಷ್ಟೆಲ್ಲ ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ತಿದ್ದೀನ ಅಂತ. ಬಟ್ ನನ್ನ ಕೆಲಸ ನಾನು ಮಾಡೋವಾಗ, ನನ್ನ ಲೈಫ್ ನಾನು ನಡೆಸೋವಾಗ ನಂಗೆ ಹಂಗೆ ಅನ್ಸೋದೇ ಇಲ್ಲ. ನಾರ್ಮಲಾಗಿದ್ದೀನಿ, ನಾರ್ಮಲಾಗಿ ಎಲ್ಲರ ಥರ ಬದುಕ್ತಾ ಇದ್ದೀನಿ ಅಂತಲೇ ಫೀಲ್ ಆಗುತ್ತೆ ನನಗೆ. ತುಂಬ ಡಿಫ್ರೆಂಟಾಗಿ ಏನು ಬದುಕ್ತಾ ಇಲ್ಲ ಅಂತ ಅನಿಸುತ್ತೆ. ಬಟ್ ಕೆಲವೊಬ್ರು ಹೇಳೋವಾಗ ನನಗೆ ಮೈಂಡಿಗೆ ಬರುತ್ತೆ, ಇಲ್ಲ ನಾನು ತುಂಬ ಡಿಫ್ರೆಂಟಾಗಿದ್ದೀನಿ, ತುಂಬ ಡಿಫ್ರೆಂಟಾಗಿ ಬದುಕ್ತಾ ಇದ್ದೀನಿ ಅಂತ. ಸೊ ಎಲ್ರಿಗೂ ತುಂಬ thanks ನನ್ನ ವೀಡಿಯೋ ನೋಡುತ್ತಾ ಇರೋರಿಗೆ. ಜೋಳ ಬೇಯಿಸಿದ್ದೀನಿ, ಬಿಸಿ ಬಿಸಿ ಜೋಳ. ಮಣ್ಣು ಪ್ಯಾಕಿಂಗ್ ಮಾಡ್ತಿದ್ನಲ್ಲ, ಮಣ್ಣೆಲ್ಲ ಕೈ ಆಗಿಬಿಟ್ಟಿದೆ. ಸೊ ಕಡಲೆಕಾಯಿ ಬೇಯಿಸಿದ್ದೀನಿ ಸ್ವಲ್ಪ ಜೊತೆಯಲ್ಲಿ. ಸ್ವಲ್ಪ ಸ್ವಲ್ಪನೇ ಬೇಯಿಸ್ಕೊಂಡು ತಿನ್ನೋದು, ಯಾಕಂದರೆ ತುಂಬ ಬೇಯಿಸಿದ್ರೆ ನಾನು ಒಬ್ಬಳೇ ಇರೋದ್ರಿಂದ ತಿನ್ನೋಕ್ಕೂ ವೇಸ್ಟ್ ಆಗುತ್ತೆ. ಸುಮ್ಮನೆ ಐವತ್ತು ರೂಪಾಯಿ ತೊಗೊಂಡಿದ್ದಾರೆ ಅರ್ಧ ಕೆ ಜಿ, ಐವತ್ತಲ್ಲ ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ ಕಮ್ಮಿ ಕೊಟ್ಟೆ, ಎಪ್ಪತ್ತು ರೂಪಾಯಿ ಹೇಳಿದ್ರು ಅವ್ರು. ಏನು ಮಾಡೋದು, ಈ ಫುಡ್ಗಳನ್ನೆಲ್ಲ ಕೆಲವೊಂದನ್ನ ತಿಂದೇ ಇರೋಕ್ಕಾಗಲ್ಲ. ಇವೇನು ಬಾಡಿಗೆ ಒಳ್ಳೇದೇನೆ, ಕೆಟ್ಟದಾಗಿರೋಂಥವನ್ನ ಯಾವುದು ತರೋದು ಇಲ್ಲ, ನಂಗೆ ಇಷ್ಟ ಇಲ್ಲ ಅಂಥವೆಲ್ಲ. ಬೇಕ್ರಿ ಐಟ್ಸ್ ಐಟಮ್ಸ್ ಎಲ್ಲ ತಿನ್ನಲ್ಲ. ಸೊ ಇದನ್ನಾರು ತಿನ್ಕೊಂಡು ಬದುಕಬೇಕಲ್ಲ, ತುಂಬ ಇಷ್ಟ ಇವೆಲ್ಲ. ಅದರ ಜೋಳ ಅಂದರೆ ತುಂಬ ತುಂಬ ಇಷ್ಟ. ಉಪ್ಪಿಟ್ಟು ತಿಂದಿದ್ದೆ ಆವಾಗಲೇ, ಬಟ್ ಏನು ಮಾಡೋದು, ಹೊಟ್ಟೆ ಹಸಿತೈತೆ ಇವಾಗ. ಟೈಮ್ ಕರೆಕ್ಟಾಗಿ ಐದು ಗಂಟೆ ಆಯಿತು. ಇದನ್ನ ತಿನ್ಕೊಂಡು ಕಾಲ ಕಳೆದು ಬಿಡ್ತೀನಿ. ಸಾಯಂಕಾಲಕ್ಕೆ ಒಂದೇ ಸರಿ ಮುದ್ದೆ ಮಾಡ್ಕೊತೀನಿ, ಆಗಲ್ಲಪ್ಪ, ಯಾವಾಗಲೂ ಮಾಡಿ ಮಾಡಿ ತಿನ್ನೋಕ್ಕೂ ಕಷ್ಟ ಆಗುತ್ತೆ. ಇದನ್ನು ತಿಂದರೆ ಹೊಟ್ಟೆ ತುಂಬುತ್ತಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಮಳೆ ಬರಂಗೆ ಆಗ್ಬಿಟ್ಟಿದೆ. ಸೊ ಬಟ್ಟೆ ಆಚೆ ಆರಾಕಿದ್ದೀನಿ. ಸೊ ಎತ್ಕೊಂಡು ಬಂದುಬಿಟ್ರೆ ಒಳ್ಳೆಯದು. ಮತ್ತು ಫೈರಿಂಗ್ ಕೂಡ ಹಾಕಿದ್ದೀನಲ್ವ, ಅದೇನಾಗುತ್ತೋ ಕತೆ ಗೊತ್ತಿಲ್ಲ. ಫುಲ್ಲು ಕೋಲ್ಡ್ ವೆದರ್ ಆಗ್ತಾಯಿದೆ, ಮಳೆ ಎಲ್ಲ. ಟೈಮ್ ಆರೂವರೆ. ಸಾಂಬಾರು ಮಧ್ಯಾಹ್ನ ತಂದು ಕೊಟ್ಟಿದ್ರು, ಆದರೆ ನಾನೇನು ಮಾಡಿದ್ದೀನಿ, ಹನ್ನೆರಡುವರೆಲಿ ಉಪ್ಪಿಟ್ಟು ತಿಂದು ಇವಾಗ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು. ಅದಕ್ಕೆ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ದೀನಿ. ಇನ್ನೇನು ಮಾಡೋದು, ಹೊಟ್ಟೆ ಹಸ್ಕೊಂಡಿರೋಕೆ. ಹೊರಗಡೆ ಮಳೆ ಬಂದ್ಬಿಡ್ತು, ಅದಕ್ಕೆ ಹೊಗೆ ಬರಬಾರ್ದು ಅಂತೇಳಿ ಫೈಯರ್ ಮಾಡೋಕೆ ಹಾಕಿದೆ ಇಷ್ಟೊತ್ತು. ಇವಾಗ ಒಂದಷ್ಟು ಫೈಯರ್ ಆಗಿದೆ. ಸೊ ಏನೆಲ್ಲ ಕಷ್ಟಪಡ್ಬೇಕು ನೋಡಿ ಫೈರಿಂಗ್ ಹಾಕಿದ್ರೆ. ನೋಡಿ ಇಲ್ಲೆಲ್ಲ ಧೂಳು, ಎಲ್ಲ ಧೂಳೆಲ್ಲ ಬಿದ್ದುಬಿಟ್ಟೈತೆ. ಮಾಡೋದು ಮಾಡಿಬಿಟ್ಟು ಇವಾಗ ಎಲ್ಲ ಕ್ಲೀನ್ ಮಾಡಬೇಕು. ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಬಂದೆ, ಮಳೆ ಬತ್ತೈತೆ. ಸೊ ಇವಾಗ ಇಲ್ಲಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಬೇಕು, ಹೆಂಗೆ ಮಾಡೋದು ಒಂದು ಗೊತ್ತಾಯ್ತಲ್ಲ. ಈಗ ಬೆಡ್ ಮೇಲೆ ಹೋಗಿ ಮಲ್ಕೊಬಿಡ್ತೀನಿ, ಆಗ್ತಾಯಿಲ್ಲ. ಬೆಳಗ್ಗಿಂದ ಕೂತು ಕೂತು ಬ್ಯಾಕ್ ಪೇನ್ ಆಗ್ಬಿಟ್ಟೈತೆ. ಬೀಡ್ಸ್ ಮಾಡಿದ್ನಲ್ಲ, ಮೆಜರ್ಮೆಂಟ್ ತೆಗ್ದಿರೋದು ಎಲ್ಲ ಡ್ರೈ ಆಗ್ತಾಯಿದೆ. ಬೀಡ್ಸ್ ಮಾಡೋಕ್ಕೆ ಟೈಮ್ ಆಗಿಲ್ಲ, ಆ ಕೆಲಸ ಈ ಕೆಲಸ ಅಂದ್ಕೊಂಡು ನೋಡಿ ಎಲ್ಲ ಡ್ರೈ ಆಗಿಬಿಟ್ಟೈತೆ. ಹೆಂಗಂದರೆ ಡ್ರೈ ಇದೇ ಆಗ್ತಾಯಿಲ್ಲ, ಬೀಡೇ ಆಗ್ತಾಯಿಲ್ಲ ಸರಿಯಾಗಿ, ನನ್ನ ಸರಿಯಾಗಿ ರೌಂಡಪ್ಪೇ ಆಗ್ತಾಯಿಲ್ಲ. ಅದಕ್ಕೆ ಮಾಡೋಣ ಅಂತ ಬೆಡ್ ಮೇಲೆ ಬಂದು ಕೂತಿದ್ದೀನಿ. ಕಡಲೆಕಾಯಿ ತಿಂದು ಸಿಪ್ಪೆ ಎಲ್ಲ ಎಸ್ತಿದ್ದೀನಿ. ಒಂದು ಅಷ್ಟು ಕೆಲಸ ಬಿದ್ದಿದ್ದಾವೆ, ಏನು ಮಾಡಬೇಕು ಯಾವ ಕೆಲಸ ಮಾಡಬೇಕು ಒಂದು ಗೊತ್ತಾಗ್ತಾಯಿಲ್ಲ.
ಕಾಲು ಗಾಯ ಇರೋದ್ರಿಂದ ಹಂಗೆ ಹೈಟು ಇಟ್ಕೊಂಡು ವರ್ಕಂಡು ಕೂತಿದ್ದೀನಿ. ಆದರೂ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬರ್ತಾಯಿದೆ ಕೆಲಸ ಮಾಡ್ತಾ ಇರೋದ್ರಿಂದ. ಸೊ ಬಟ್ ಏನು ಮಾಡೋದು, ಕೆಲಸ ಅನ್ನೋದು ಮಾಡಲೇಬೇಕಾದ ಪರಿಸ್ಥಿತಿ. ಬರೀ ಇಷ್ಟು ಬೀಡ್ ಮಾಡೋಕ್ಕೆ ಮೂರು ಅವರ್ ಟೈಮ್ ತೊಗೊಂಡಿದ್ದೀನಿ. ಯಪ್ಪ, ಹೋಗು ತಲೆ ಕೆಟ್ಟೋಯ್ತು. ಯಾಕಂದರೆ ಇದು ದಪ್ಪ ಬೀಡು, ಇದು ದಾರದೊಳಗಡೆ ತೂರಿಸ್ಬೇಕು. ಅದೇ ನಿಕ್ರೋಮ್ ವಯರ್ ಆದರೆ ಇಷ್ಟು ಸೈಜ್ ಇರುತ್ತೆ ಅಲ್ಲ, ನಿಕ್ರೋಮ್ ವಯರ್ ಅಲ್ಲ, ಅದು ಗೇರ್ ವಯರ್. ಗೇರ್ ವಯರ್ ಒಳಗಡೆ ತೂರ್ಸೋದಾದರೆ ಹೋಲು ಸಣ್ಣ ಮಾಡಬೇಕಾಗುತ್ತೆ. ಇದಕ್ಕೆ ದಪ್ಪ ಹೋಲು ಅಂದರೆ ಎಷ್ಟು ದಪ್ಪ ಮಾಡಿದ್ದೀನಿ ಅಂದರೆ, ಈ ರೀಫಿಲ್ಲು ಇದೆಯಲ್ಲ, ಎಲ್ಲೋ ಇದೆ ರೀಫಿಲ್, ಎಲ್ಲಿದೆ ಕಾಣಿಸ್ತಾ ಇಲ್ವಲ್ಲ, ಇದು ಒಂದು ಸೆಕೆಂಡ್ ನೋಡಿ ಇಲ್ಲಿದೆ. ಈ ರೀಫಿಲ್ಲು ಇದು ಒಳಗಡೆ ಬರೋ ಥರ ಮಾಡಬೇಕು ಅಂದರೆ ಬೀಡು ಒಡೆದೋಗ್ಬಿಡುತ್ತೆ ಒಂದೊಂದು ಸಾರಿ. ಸೊ ಅದಕ್ಕೋಸ್ಕರ ಇದು ಮಾಡೋಕ್ಕೆ ಎಷ್ಟು ಲೇಟ್ ಆಯಿತು ಅಂದರೆ ಅದಕ್ಕೆ ಮೂರು ಅವರ್ ತಗೊಂಡಿದ್ದೆ ನೋಡಿ. ಒಂದು ಐವತ್ತು ಬೀಡು ಮಾಡಿಲ್ಲ ನಾನು, ಮೂರು ಅವರ್ ಟೈಮ್ ತೊಗೊಂಡು ಮಾಡಿದ್ದೀನಿ ಅಂದರೆ ಹೆಂಗಾಗಿರ್ಬೋದು ಹೇಳಿ. ಸೊ ತೋರಿಸ್ತೀನಿ ರೀ. ಅಯ್ಯೋ ಬಿದ್ದೋಗ್ತೈತೆ ನೋಡಿ ಒಂದೊಂದೂ. ಈ ರೀಫಿಲ್ ಒಳಗಡೆ ನೋಡಿ, ಫೋನೇ ಇಟ್ಕೊಳಕ್ಕಾಗ್ತಾಯಿಲ್ಲ ನೋಡಿ. ಇದು ಪೂರ್ತಿ ಹಿಂಗೆ ಒಳಗಡೆ ಬರಬೇಕು ಅಂದರೆ ನೋಡಿ ಎಡ್ಜೆಲ್ಲ ಹೆಂಗೆ ಹೆಂಗೆ ಆಗುತ್ತೆ, ಕಿತ್ಕೊಂಡೇ ಹೋಗ್ಬಿಡುತ್ತೆ ಒಂದೊಂದು ಸಾರಿ. ಅದನ್ನೆಲ್ಲ ಸರಿ ಮಾಡ್ಕೊಂಡು ಮಾಡ್ಕೊಂಡು ಬೀಡ್ ಮಾಡಬೇಕಲ್ವಾ ನೋಡಿ, ಎಷ್ಟು ಟೈಮ್ ಹಿಡಿಯುತ್ತೆ ಅಂದರೆ. ಒಬ್ಬೊಬ್ರು ಹೇಳ್ತಾರೆ ಟೆರಕೋಟ ಮಾಡೋದು ಈಸಿ ಮತ್ತು ರೇಟ್ ಕಮ್ಮಿ ಕೇಳ್ಬೋದು ಅಂತ ಕೆಲವೊಬ್ರು ಅನ್ಕೊತಾರೆ. ಅವರಿಗೆ ಇದು ಕಷ್ಟ ಏನು ಗೊತ್ತು ಗೊತ್ತಾ, ಬಟ್ ಇದು ಕಲೆ, ಈ ಕಲೆಗೊಂದು ಬೆಲೆ ಕೊಟ್ಟಾಗಲೇ ಅದು ಚೆನ್ನಾಗಿರುತ್ತೆ. ಸೊ ಇಷ್ಟು ಒಂದು ಕೈಯಿಂದ ಮಾಡಿ ಪ್ರತಿಯೊಂದು ಬೀಡು ಪ್ರತಿಯೊಂದು ಐಟಮ್ಸ್ನು ಕೈಯಿಂದ ಮಾಡ್ತೀವಿ ಅಂದರೆ ಅದಕ್ಕೆ ಎಷ್ಟು ಶ್ರಮ ವಹಿಸಿರ್ತೀವಿ, ಎಷ್ಟು ಶ್ರದ್ಧೆಯಿಂದ ಮಾಡಿರ್ತೀವಿ, ಅದಕ್ಕೆ ಏನು ಕೊಡ್ಬೇಕು ಬೆಲೆ ಅನ್ನೋದನ್ನ ನೋಡಿ ಕೊಟ್ಟರೆ ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಆ ಥರ ಈ ಕಲೆ ಒಂದು ಆ ಥರ ಬೆಳವಣಿಗೆ ಆಗ್ತಿದೆ. ಟೈಮ್ ಹನ್ನೊಂದು ಕಾಲಾಗ್ಬಿಟ್ಟೈತೆ. ಏನು ಮಾಡ್ಕೊಂಡು ತಿಂದಿಲ್ಲ, ಆರು ಗಂಟೇಲಿ ಮುದ್ದೆ ತಿಂದಿದ್ನಾ, ಏನು ಮಾಡ್ಕೊಂಡು ತಿನ್ನಬೇಕು ಅಂತ ಗೊತ್ತಾಯ್ತಿಲ್ಲ. ಯಾಕೋ ಬ್ಯಾಕ್ ಪೇನು, ಹಂಗೆ ಮಲ್ಕೊಂಡು ಒಂದಷ್ಟೊತ್ತು ಬೀಡ್ ಮಾಡಿ ಒಂದು ಅರ್ಧ ಗಂಟೆ ವೀಡಿಯೋ ಎಡಿಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೆ, ಅದು ಆಗಲಿಲ್ಲ. ಸೊ ಇವಾಗ ಹೋಗಿ ರೈಸ್ ಮಾಡಿಬಿಟ್ಟು, ಮೊಸರಿದೆ, ರೈಸ್ನ ತಿಂದ್ಬಿಟ್ಟು, ಮಳೆ ಬೇರೆ ಬರ್ತಾಯಿದೆ ಹೊರಗಡೆ. ಸೊ ಅದು ಫೈರಿಂಗ್ ಹಾಕಿದೆ, ಅದೇನಾಗಿದೆ ಕತೆ ನೋಡಬೇಕು ಒಂದು ಸಾರಿ. ಮಧ್ಯಾಹ್ನ ಮಾಡಿರೋವಂಥದ್ದು. ಸೊ ಮಧ್ಯಾಹ್ನ ಬರೀ ಇದನ್ನು ಹ್ಯಾಂಗಿಂಗ್ ಮಾಡೋಣ ಅಂತ ಇದಕ್ಕೆ ಸ್ಟಡ್ ಏನು ಹಾಕಿರಲಿಲ್ಲ, ಬಟ್ ಆಮೇಲೆ ನೋಡಿದೆ ಇದಕ್ಕೆ ಬೀಡ್ ಹಾಕಿ ಮಾಡಿದರೆ ಚೆನ್ನಾಗಿರುತ್ತಲ್ವ ಅಂತ. ಅದಕ್ಕೆ ಇದನ್ನು ಟೈರ್ ನೋಡಿದ್ನ ಹೊಸ್ದಾಗಿ ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಅದಕ್ಕೆ ಎರಡು ಪೇರ್ ಮಾಡಿ ಇಟ್ಬಿಟ್ಟಿದ್ದೀನಿ, ಫೈರಿಂಗ್ ಹಾಕ್ಬಿಡೋಣ ನೆಕ್ಸ್ಟ್ ಅಂತ.
ಹ್ಞೂ ಹೀಗೆ ಮಾಡೋ ತಾವೆಲ್ಲ ಬರೀ ಧೂಳು ಧೂಳಾಗ್ಬಿಟ್ಟೈತೆ ನೋಡಿ, ಎಲ್ಲ ಕಡೆಯೂ ಧೂಳು. ಇದು ಯಾವುದೋ ಲಾಸ್ಟಲ್ಲಿ ಮರ್ತೋಗಿದ್ದೆ ಅಂತ ತಂದು ಹಾಕಿದ್ರೆ ಅದೇನಾಗಿದೆ ಅಂದರೆ, ಫೈಯರು ಆಗಬೇಕಾದ್ರೆ ಅಂದರೆ ಡೈರೆಕ್ಟ್ ಬಿಸಿಗೆ ಹಾಕ್ಬಾರ್ದು. ನೋಡಿ, ಎಲ್ಲ ಡಿಸೈನ್ ಒಡೆದೋಗ್ಬಿಟ್ಟೈತೆ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕಂದರೆ ಎಷ್ಟು ಕಷ್ಟಪಟ್ಟು ಮಾಡಿದ್ದೆ ಅಂದರೆ ಈ ಡಿಸೈನು ನನ್ನ ಕ್ಲಾಸಲ್ಲಿ ಫೋರ್ತ್ ಬ್ಯಾಚಿಗೆ ಮಾಡಬೇಕಾದ್ರೆ ಮಾಡಿರೋದು ಇದು. ಸೊ ಸಖತ್ ಬೇಜಾರಾಗ್ಬಿಡ್ತು. ಇದೆಲ್ಲ ಡಿಸೈನ್ಸ್ ಎಲ್ಲ ಅಷ್ಟೇ ನೋಡಿ, ಎಲ್ಲ ಅರ್ಧ ಬರ್ಧ ಬೇಕಾಗಿದೆ. ಇವಾಗ ಮತ್ತೆ ಇದನ್ನು ತೆಗೆದ್ಬಿಟ್ಟು ನೆಕ್ಸ್ಟ್ ಟೈಮ್ ಹಾಕ್ತೀನಿ, ಈ ಸಲ ಬೇಕಾಗಿಲ್ಲ. ಮತ್ತು ನೋಡಿ, ಎಲ್ಲ ಒಡೆದೋಗ್ಬಿಟ್ಟಿದೆ. ಡೈರೆಕ್ಟ್ ಬೆಂಕಿಗೆ ಹಾಕ್ಬಾರ್ದು ನಾವು, ಡೈರೆಕ್ಟ್ ಹೀಟ್ ಇರೋ ಟೈಮಲ್ಲಿ ಹಾಕ್ಬಾರ್ದಾಗಿತ್ತು. ಛೇ, ಎಷ್ಟು ಚೆನ್ನಾಗಿತ್ತು ಡಿಸೈನು ಅಂದರೆ. ಸೊ ನಂಗೆ ಬೇಜಾರಾಗ್ತೈತೆ ಇವತ್ತು. ನೋಡಿ, ಮಾಡಿದ್ದು ಸರಿಯಾಗಿಲ್ಲ. ಇಲ್ಲೆಲ್ಲ ಧೂಳು ಧೂಳು, ಎಲ್ಲ ಕಡೆ ಧೂಳು. ಪಾತ್ರೆಯಿಂದ ಹಿಡಿದು ಎಲ್ಲ ಕಡೆ ಧೂಳು ಧೂಳು ಮಾಡಿರ್ತೀವಿ. ಇವಾಗ ನೋಡಿ, ಇಲ್ಲೆಲ್ಲ ಧೂಳು ಧೂಳು. ಎಲ್ಲ ಕ್ಲೀನ್ ಮಾಡೋ ಹೊತ್ತಿಗೆ ನನ್ನ ಕತೆ ಮುಗೀತದೆ. ಸೊ ಜೀವನ ಮಾಡ್ಬೇಕು, ಎಷ್ಟು ಕಷ್ಟ ಮಾಡ್ಬೇಕು ಅನಿಸುತ್ತೆ. ಜೀವನ ಮಾಡೋಕ್ಕೆ ಎಷ್ಟೊಂದು ಕಷ್ಟ ಮಾಡಿ ಮಾಡಿದ್ರು ಜನ ಬದುಕಕ್ಕೆ ಬಿಡಲ್ಲ ಒಬ್ಬೊಬ್ಬರು ನಮ್ಮನ್ನು. ಏನು ಮಾಡೋಣ ಅಂತ ಜನ ಇದ್ದಾರೆ. ಇದ್ದೀನಿ ರೈಸ್ ಇಟ್ಕೊಂಡಿದ್ನೆಲ್ಲ ಕ್ಲೀನ್ ಮಾಡ್ತೀನಿ ಫಸ್ಟು. ಕ್ಲೀನ್ ಮಾಡಿಬಿಟ್ಟು ಹನ್ನೊಂದುವರೆ ಟೈಮ್ ಆಗಿಬಿಟ್ಟಿದೆ. ಮತ್ತು ನಾನು ಯಾವಾಗ ವೀಡಿಯೋ ಎಡಿಟ್ ಮಾಡಲೋ, ಯಾವಾಗ ಮಲಗಲೋ, ನನ್ನದು ಲೈಫೇ ಸ್ಟೈಲೇ ಚೇಂಜ್ ಆಗಿಬಿಟ್ಟೈತೆ. ಏನು ನಡೀತೈತೆ ಲೈಫಲ್ಲಿ ಅಂತಲೇ ಗೊತ್ತಾಗ್ತಿಲ್ಲ. ಒಂದೊಂದು ಸಾರಿ ತುಂಬ ಟೆನ್ಷನಲ್ಲಿ ಎಲ್ಲ ಮರ್ತೋಗ್ತಾಯಿದ್ದೀನಿ. ಎಲ್ಲ ನಂಗೆ ಹಂಗೆ ಅಂತಾರೆ, ಎಲ್ಲ ಮರ್ತೋಗ್ಬಿಡ್ತಿದ್ದೀರಾ ಅಂತ. ನಾನೇನು ಮಾಡಲಿ, ನನ್ನ ಟೆನ್ಷನ್ ಹಂಗಿದೆ, ನನ್ನ ಲೈಫ್ ಸ್ಟೈಲ್ ಹಂಗಿದೆ, ಏನು ಮಾಡಲಿ. ಇದೆಲ್ಲ ಸಣ್ಣ ಸಣ್ಣದಿದೆಯಲ್ಲ ಇವಾಗ, ಇದನ್ನೇನು ಮಾಡಬೇಕು ಅಂದರೆ ಈ ಥರ ಜಾಲರಲ್ಲಿ ಇಟ್ಕೊಬಿಡ್ತೀನಿ. ಯಾಕಂದರೆ ಕೈಗೆ ಸಿಗಲ್ಲ ಅವೆಲ್ಲ. ಅದರಿಂದ ಜಾಲರಲ್ಲಿ ಇಟ್ಕೊಬಿಟ್ಟು ಆಮೇಲೆ ತೊಳೆಯೋಕೆ ಹಾಕ್ತೀನಿ. ಎಲ್ಲ ತೊಳೆದು ಇವಾಗ ಆರಾಕಿದ್ದೀನಿ. ಇದೆಲ್ಲ ಡ್ರೈ ಆದಮೇಲೆ ಪೇಂಟಿಂಗ್ ಮಾಡಬೇಕು. ಅನ್ನ ಆಗಿತ್ತು, ಮೊಸರು ಹಾಕ್ಕೊಂಡಿದ್ದೀನಿ, ತಿಂದು ಮಲ್ಕೋಬೇಕು. ಇಷ್ಟೊತ್ತು ತೊಳೆದು ಎಲ್ಲ ಇಟ್ಟಿದ್ದೀನಿ, ವೈರಿಂಗ್ ಮಾಡಿರೋದು. ಸೊ ಅದು ಪೇಂಟಿಂಗಿಗೆ ಹಾಕಬೇಕು, ಯಾಕಂದರೆ ರಕ್ಷಾಬಂಧನದಷ್ಟರಲ್ಲಿ ಕೆಲವೊಬ್ಬರು ಕೇಳಿದರೆ ಅವ್ರಿಗೆಲ್ಲ ತಲುಪಿಸ್ಬೇಕಲ್ವಾ, ಸ್ವಲ್ಪ ಟೈಮ್ ಬೇಕಾಗುತ್ತೆ ಪೇಂಟಿಂಗೆಲ್ಲ ಮಾಡಿ. ಫುಲ್ಲು ಮಸಿ ಆಗಿಬಿಟ್ಟೈತೆ ಎಲ್ಲ ಕಡೆ, ನೋಡು ಮನೆ ಪೂರ್ತಿ ಆಗಿಬಿಟ್ಟೈತೆ. ಮನೆ ಎಲ್ಲ ಒರೆಸಿದಾಯಿತು. ಸೊ ಮಲಗಬೇಕು. ಆಗಲೇ ಹನ್ನೆರಡು ಕಾಲಾಗ್ಬಿಟ್ಟೈತೆ ಟೈಮು. ವಿಡಿಯೋ ಎಡಿಟ್ ಹಾಕ್ಬಿಟ್ಟು ಮಲಗೋದೆ. ಪಾತ್ರೆ ಬೇರೆ ತೊಳೆದಿಲ್ಲ, ಹಂಗೆ ಐತೆ, ನಾಳೆ ತೊಳೆಯೋದು.